ಹೋಗ್ಬಿಟ್ಟಿದೆ.
ಚಿಕ್ಕದೊಂದು ಸ್ನ್ಯಾಪ್ ವಿಡಿಯೋ ಮಾಡಿದ್ನಾ?
ಹಾ, ಇಲ್ಲೇ ಒಬ್ಬ ಬಂದ್ ಬೆಳಗಿಂದ ಎಷ್ಟು ಗಂಟೆ ಮಾಡಿದವನು ಇದು ಪಲಾವ್ನ?
ಅದಿಷ್ಟೇ ಇದೆ. ಬೆಳಗ್ಗಿಂದ ಐದು ಗಂಟೆ ಬಂದು ರಾತ್ರಿ ಎಲ್ಲ ಹೊರಗೆ ಹೋಗಿದ್ರು ನಾವೆಲ್ಲರೂ. ಡೈರೆಕ್ಟ್ ಅದನ್ನ ಮುಗಿಸ್ಕೊಂಡು ಹೆಂಗು ನಾನು ರೈಸ್ ಬಾತ್ ಮಾಡೋದಿತ್ತು ಮತ್ತೆ ನಾನೇ ಮಾಡ್ತೀನಿ ಇವತ್ತು ಅಂತ ಮಾಡ್ದ. ಕರೆಕ್ಟ್ ಏನು ಮುಕ್ಕಾಲು ಗಂಟೆ ಖಾಲಿ ರೈಸ್ ಬಾತ್ ಪಲಾವ್ ಮತ್ತೆ ಹಂಗೆ ಖಾಲಿ ಆಗ್ಬಿಟ್ಟು ಬಂದ ಎಲ್ಲರೂ ಎಲ್ಲರೂ ಊಟ ಆಗ್ತಾ ಇಲ್ಲಿ.
ಹೋಗ್ಬೇಕಾರೆ ಒಂದು ತುಂಬಾ ಒಳ್ಳೆ ಕೆಲಸ ಮಾಡು ಅವನು, ಎಲ್ಲ ಎಂಜಾಯ್ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗೋನು. ಇದೇ ಜಾಗದಲ್ಲಿ ಪಾಪ ಅವನು ಅವನು ಟೈಮ್ ಸ್ಪೆಂಡ್ ಮಾಡಿದ್ದು. ಪಾಪ ಇಲ್ಲಿ ಬಂದ್ಬಿಟ್ಟು ಬ್ಲಾಗ್ ಮಾಡಿದ, ಅದೇ ಲಾಸ್ಟ್ ಬ್ಲಾಗ್. ಆ ಬ್ಲಾಗ್ ಇದೆ ಮೋಸ್ಟ್ಲಿ. ಆ ಫೋನ್ ಬೇರೆ ಹೊಡೆದೋಗ್ಬಿಟ್ಟಿದೆ, ಆ ಫೋನ್ ರಿಪೇರಿ ಕೊಟ್ಟಿದ್ದೀನಿ. ಆ ಫೋನ್ ರೆಡಿ ಆಗಿದ ತಕ್ಷಣ ಆ ಬ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಇದೇ ನಾವು ಓಡ್ತೀವಿ ಜಾಗಗಳು, ಸ್ಕೂಲು. ನಮ್ ಸ್ಕೂಲ್ ಇದೆ, ನಮ್ ಸ್ಕೂಲ್ ಇದೆ ಇದೆ ನಮ್ ಕಾಸ್ಟ್ಯೂಮ್ಸ್ ಎಲ್ಲ ಅವಾಗ ಸ್ಕೂಲ್ ಹಾಕೊಂಡು ಹಿಂಗೆ ದಡಿಯ ಹಿಂಗೆ ಇದೆ ದಡಿಯ ನನ್ ಮಗ. ಅದು ನಾನು ಹಂಗಿದ್ದೆ, ಅವ್ನ್ ದಡಿಯ ಹಂಗಿದ್ದ.
ಯೂನಿಫಾರ್ಮ್.
ಯೂನಿಫಾರ್ಮ್ ನಮ್ದಿದೆ. ಸೊ ಇದೆಲ್ಲ ಓಡಾಡ್ಕೊಂಡು ನಾವ್ ಇದ್ದಿದ್ದು. ನೋಡಿ ಹಿಂಗೆ ಇದ್ದ ದಡಿಯ, ಸೇಮ್ ಹಂಗೆ ಇದ್ದ ಅವನು ಡುಮ್ಮ. ಇದೆ ನೋಡಿ ನಮ್ ಸ್ಕೂಲ್, ಇದು ನಮ್ ಸ್ಕೂಲ್, ಸ್ಕೂಲ್. ಇಲ್ಲೇ ನಾನು ಮತ್ತೆ ತೇಜಸ್ಸು ಒಂದ್ ಎಂಟು ವರ್ಷ, ಒಂದು ಏಳು ಏಳು ವರ್ಷ ನಾವ್ ಇಲ್ಲೇ ಓದಿದ್ದು, ಇಲ್ಲೇ ಆಟ ಆಡಿದ್ದು, ಎಲ್ಲ ಪ್ರತಿಯೊಂದು ಇದೇ ಸ್ಕೂಲಲ್ಲಿ. ತುಂಬಾ ಮೆಮೊರೀಸ್ ಇದೆ ಸ್ಕೂಲಲ್ಲಿ ನಮ್ಗೆ, ಸಿಕ್ಕಾಪಟ್ಟೆ ಮೆಮೊರೀಸ್. ಅಂದ್ರೆ ನಂಗೆ ಅವನು ಫಸ್ಟ್ ಫ್ರೆಂಡ್ ಆಗಿದ್ದು ಇದೇ ಸ್ಕೂಲಲ್ಲಿ. ಅವನು ಫೋರ್ತ್ ಅಲ್ಲಿ ಇದ್ದ, ನಾನು ಥರ್ಡ್ ಅಲ್ಲಿ ಇದ್ದೆ. ಅವನು ಒಂದ್ ವರ್ಷ ಅವ್ನು ಸ್ವಲ್ಪ ಲೇಟ್ ಆಗೋದ ಸ್ಕೂಲ್, ಅಂದ್ರೆ ಅಲ್ಲೇ ಕೊಂಡ್ಸಿದ್ರು ಅಮ್ಮ, ಅಂದ್ರೆ ಅವ್ನಿಗೆ ಏಜ್ ಕಮ್ಮಿ ಇದೆ ಅನ್ಬಿಟ್ಟು ಅದೇ ಕ್ಲಾಸಲ್ಲಿ ಕೊಂಡ್ಸಿದ್ರು. ಅವಾಗ ಇದೇ ಸ್ಕೂಲ್ ನಾವಿಬ್ರು ಫ್ರೆಂಡ್ಸ್ ಆಗಿದ್ದು. ಚಡ್ಡಿ ದೋಸ್ತ ಫಸ್ಟ್ ಡೇನ ಫ್ರೆಂಡ್ಸ್. ಅವನ್ ಪಾಪ ಅವನಿಗೂ ಯಾರು ಫ್ರೆಂಡ್ಸ್ ಇದ್ದಿಲ್ಲ, ನಾನು ನಾನೇ ಫಸ್ಟ್ ಒಂದ್ ಫ್ರೆಂಡ್ ಆಗಿದ್ದು, ನಂಗೂ ಅವನೇ ಫಸ್ಟ್ ಫ್ರೆಂಡ್ ಆಗಿದ್ದು. ಆ ಫಸ್ಟ್ ಫ್ರೆಂಡ್ ನನ್ನ ಹತ್ರ ಇವಾಗಿಲ್ಲ. ಬೇಜಾರು, ಸಿಕ್ಕಾಪಟ್ಟೆ ಬೇಜಾರು. ಎಷ್ಟು ಅವನ ಬಗ್ಗೆ ಹೇಳ್ಕೊಂಡ್ರು ಸಾಲದೇ ಇಲ್ಲ. ಅವನ ಬಗ್ಗೆ ಎಷ್ಟು ಹೇಳ್ಕೊಂಡ್ರು ಆಗಲ್ಲ. ಏನೋ ಮಚ್ಚ? ಪಾಪ ಇವನ್ಗೂ ಸೋನಿಗೂ ಫ್ರೆಂಡ್ ಆಗಿದ್ದು ಒಂದೊಂದು ಫೈವ್ ಫೈವ್ ಸಿಕ್ಸ್ ಇಯರ್ಸ್ ಆಯ್ತು ಫ್ರೆಂಡ್ ಆಗಿ, ಒಂದ್ ಫೈವ್ ಸಿಕ್ಸ್ ಇಯರ್ ಆಯ್ತು. ಅವ್ನು ಎಷ್ಟು ಕ್ಲೋಸ್ ಆಗ್ಬಿಡ್ತಾನಲ್ಲ ಮಚ್ಚ, ಅವ್ನು ಹೆಂಗ ಅವ್ನು
ಏನೋ ಯಾವಾಗ್ಲೂ ಎಲ್ಲಾರ್ನು ಏನು ಖುಷಿ ಪಡಿಸ್ತಿರ್ತಾನೆ. ನಮ್ ಯಾವ್ದೇ ಸರೌಂಡಿಂಗ್ ಇರ್ಲಿ ಎಲ್ಲಾರು ನಗ್ಸ್ತಿರ್ತಾನೆ, ಕಾಮಿಡಿ ಮಾಡ್ತಾನೆ. ತೇಜ್ ಇದ್ರೆ ಒಂಥರ ವೈಬು, ನಗೋ ವೈಬು. ಅಲ್ಲೆಲ್ಲೂ ಬೇಜಾರ್ಲಿರಲ್ಲ, ಎಲ್ಲಾರ್ಗು ಸಣ್ಣ ಸಣ್ಣದಾಗ್ ಬೈಕೊಂಡು ರೇಗ್ಸ್ಕೊಂಡು ಎಲ್ಲರಿಗೂ ಉರ್ಸ್ಕೊಂಡು ಅದೊಂಥರ ಒಂದು ಇದೇ ಬೇರೆ. ಎಲ್ಲರಿಗೂ ಇಷ್ಟ ಆಗ್ತಾನೆ ಅವನು. ಇವ್ರ ಇವ್ರ ಫ್ರೆಂಡ್ಶಿಪ್ ಅಂದ್ರೆ ಇವ್ರ ಸ್ಕೂಲ್, ಈ ಸ್ಕೂಲಿಂದ ಯಾರ್ಯಾರು ಬಂದಿದ್ದಾರೆ, ವರುಣ್, ವಿನೋದ್, ಜುಬೇರು, ಇವ್ರ ಫ್ರೆಂಡ್ಶಿಪ್ ಚೆನ್ನಾಗಿದೆ. ಅವ್ರ ಒಂದ್ ಬಾಂಡಿಂಗ್ ಸಪರೇಟ್ ಎಲ್ಲರಿಗೂ. ಅದು ಏನೋ ಒಂಥರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಅನ್ಎಕ್ಸ್ಪೆಕ್ಟೆಡ್ ಇದು. ನಾವೆಲ್ಲ ಜೊತೆಗೆ ಕನ್ಸ್ಕೊಂಡಿರೋರು ಎಲ್ಲ ಅಂಶ ಎಲ್ಲ ಒಟ್ಟಿಗೆ ಆ, ಒಳ್ಳೊಳ್ಳೆ ಕಾರ್ ತಗೊಬೇಕು, ಒಟ್ಟಿಗೆ ಹಿಂಗ್ ನಿಲ್ಸ್ಬೇಕು, ವಿಡಿಯೋಸ್ ಮಾಡ್ಬೇಕು, ಫೋಟೋಸ್ ತೆಗಿಬೇಕು ಅಂತೆಲ್ಲ ಕನ್ಸ್ ಕಟ್ಟಿದ್ದ ಟೈಮ್ಗಳು. ಬಟ್ ಅವೆಲ್ಲ ಒಂದೇ ಸರಿಗೆ ಹಿಂಗ್ ಕಿತ್ಕೊಂಡ್ ಹೋಗ್ಬಿಡ ಅವನು ಅದನ್ನ ಒಂದೇ ನಿಮಿಷಕ್ಕೆ.
ತುಂಬಾ ಮೋಸ ಮಾಡ್ಬಿಟ್ಟ ನಮ್ಗೆಲ್ಲ, ನಮ್ಮ ಫ್ರೆಂಡ್ಸ್ಗಳಿಗೆ ಅವ್ರ ಫ್ಯಾಮಿಲಿಗೆಲ್ಲ ತುಂಬಾ ಮೋಸ ಮಾಡಿ ಹೊರಟೋಗ್ಬಿಟ್ಟ.
ಅಂದ್ರೆ ಅವ್ನ್ ವೈಬ್ ಹೆಂಗ್ ಗೊತ್ತಾ ಗೈಸ್, ನನಗೆ ಬೇಜಾರಾಗಿದ್ರೆ ಅವ್ನ್ ಹಿಂಗ್ ವೈಬ್ ನ ಚೇಂಜ್ ಮಾಡ್ಬಿಡಿ. ಅವನು ನಗ್ಸ್ಕೊಂಡ್ ನಗ್ಸ್ಕೊಂಡು ಹಾಡ್ ಹೇಳ್ಕೊಂಡು ನಗ್ಸ್ಕೊಂಡು ಕಾಮಿಡಿ ಮಾಡ್ಕೊಂಡು ಕಾಲ್ ಹೇಳ್ಕೊಂಡು ಹಿಂಗ್ ಕಾಮಿಡಿಗಳು ಹೆಂಗ್ ಮಾಡ್ತಿದ್ದೆ ಕಾಮಿಡಿಗಳು ಅಂದ್ರೆ ನಾವ್ ಹೊಟ್ಟೆ ಕಳ್ಳಲ್ಲ, ನಾವ್ ಒಂಥರ ಕೀಚೋದು ಆತರ ಆತರ ನಗ್ತಿದೀವಿ ನಾವೆಲ್ರು ಅವ್ನ್ ಕಾಮಿಡಿ ಮಾಡಿದ್ರೆ. ಇವಾಗ ಆತರ ಕಾಮಿಡಿ ಮಾಡೋದು ಯಾರು ಯಾರು ಇಲ್ವಲ್ಲಪ್ಪ. ಸೊ ನೋಡಿದ್ರಲ್ಲ, ಅದು ನಮ್ ಸ್ಕೂಲ್ ಮೆಮೊರೀಸ್. ಅಲ್ಲಲ್ಲೇ ನೆಲ್ಲ ಓದಿ ಅಲ್ಲಲ್ಲೇ ಫ್ರೆಂಡ್ ಆಗಿದ್ದು. ಇವಾಗ ಆ ಗಾಡಿ ಹತ್ರ ಹೋಗ್ಬೇಕು, ಆ, ಮತ್ತೆ ಆ ಜಾಗ ಇದೆ ಗೊತ್ತಾ, ಆ ಜಾಗ ಹತ್ರ ಹೋಗೋಣ ಬನ್ನಿ. ಆ ಬಿದ್ದಿದ್ ಗಾಡಿ ಇದೇ ಗಾಡಿ ಬಿದ್ದಿದ್ದು ನೋಡಿ, ಗಾಡಿ ಹೆಂಗಾಗಿದೆ ಅಂತ. ಸೊ ಪೈಪ್ ಫುಲ್ ಹೊಡೆದೋಗ್ಬಿಟ್ಟಿದೆ. ಅವ್ನು ಯಾವ ರೇಂಜ್ ಬಿದ್ದವನಂದ್ರೆ ನೋಡಿ, ಸ್ಟೇರಿಂಗೇ ಇಲ್ಲ. ಇದು ಇದೇ ಹೆಲ್ಮೆಟ್ ಅವ್ನು ಹಾಕೊಂಡಿದ್ದು, ಬೊಬ್ಲಿ ಹಾಕೊಂಡಿದ್ದು, ಇದು ತೇಜಸ್ ಹಾಕೊಂಡಿದ್ದು ಹೆಲ್ಮೆಟ್. ಸೊ ನೀವೆಲ್ರೂ ನಾನು ನಮ್ಗೆ ಗೊತ್ತಾಗಿಲ್ಲ, ನಾವು ನಾವು ಹೆಲ್ಮೆಟ್ ಹಾಕಿಲ್ಲ ಅಂತ ಅನ್ಕೊಂಡಿದ್ವಿ. ಸೊ ಅವ್ನು ಹೆಲ್ಮೆಟ್ ಹಾಕಿದ್ದ ನೋಡಿ, ಹೆಲ್ಮೆಟ್ ಹೆಂಗಾಗಿದೆ, ಪೀಸ್ ಪೀಸ್ ಇದೆ ಬಿಡಿ ಹೆಲ್ಮೆಟ್. ಹೆಲ್ಮೆಟ್ ಹಾಕಿದ ಪಾಪ ಅವನು, ಹೆಲ್ಮೆಟ್ ಹಾಕಿದ್ದ ಬೈ ಅವನು ಹಾಕೋ ಹೆಲ್ಮೆಟ್ ಹಾಕೋನೆ, ಹೆಲ್ಮೆಟ್ ಹೊಡೆದೋಗಿದೆ. ಸೊ ಇದೇ ಗಾಡಿ ಬಿದ್ದಿದೆ ನೋಡಿ, ಗಾಡಿ ಹೆಂಗಾಗಿದೆ. ಗಾಡಿನೇ ಇಂಥ ಗಾಡಿನೇ ಹೆಂಗಾಗಿದೆ ಅಂತಂದ್ರೆ ಸೊ ಆ ಮನುಷ್ಯ ಹೆಂಗಾಗಿರ್ಬೇಕು, ಆ ನೋವು ಹೆಂಗ್ ಪಡ್ ಪಡ್ದಿರ್ಬೇಕು ಆ ಮನುಷ್ಯ. ನೋಡಿ ಕೀನು ಇಲ್ಲೇ ಇದೆ ಗಾಡಿ ಕೀ. ಆ ಕಡೆ ಏನಾಗಿದೆ?
ಇದ್ರಲ್ಲೆಲ್ಲ ಏನಾಗಿಲ್ಲ.
ಆ ಸೈಡ್ ಬಿದ್ದಿದ್ದು, ಆ ಕಡೆ ಡಿವೈಡರ್ ಲೆಫ್ಟ್ ಸೈಡ್ ಅಲ್ಲಿ ಬಿದ್ದಿರೋದು, ರೈಟ್ ಸೈಡ್ ಡಿವೈಡರ್ ಅಲ್ಲ ಮತ್ತೆ ಹೊಡೆದಿರೋದು. ಇದು ಗಾಡಿ ಕತೆ ಹಿಂಗಾಗಿದೆ. ಇದೇ ಗಾಡಿಲಿ ಓಡಿಸ್ಬೇಕಾದ್ರೆ ಬಿದ್ದಿದ್ದು. ಇವಾಗ ಗಾಡಿ ಬಗ್ಗೆ ಅದೇ ಪೊಲೀಸರು ಕರೆದ್ರು ಬನ್ನಿ ಅಂತ, ಅದಕ್ಕೆ ಬಂದಿದ್ದೀವಿ ಇಲ್ಲಿ. ಮುಗಿಸ್ಕೊಂಡು ಏನಿದೆ ಆ ಜಾಗ ಅಲ್ಲಿದೆ, ಇಲ್ಲೇ ಇದೇ ರೋಡ್ ಮುಂದಗಡೆ ಆಗಿದೆ ಆಕ್ಸಿಡೆಂಟ್. ಅಲ್ಲೊಬ್ಬರು ತೋರಿಸ್ತೀನಿ ಹೆಂಗಾಗಿದೆ ಅಂತ. ಈ ಹೆಲ್ಮೆಟ್ ಆರು ಆರು ಸಾವಿರ ರೂಪಾಯಿ ಎಷ್ಟು ಆರ ಐದಾ
ಆರು.
ಆರು ಸಾವಿರ ರೂಪಾಯಿ ಹೆಲ್ಮೆಟ್. ಹೆಲ್ಮೆಟ್ ಹಾಕೊಂಡ್ರು ಇದಿಲ್ಲ, ಜೀವ ಉಳ್ಕೊಂಡಿಲ್ಲ. ಸುಮಾರು ಜನ ಅವ್ನು ಕುಡ್ದು ಗಾಡಿ ಓಡಿಸಿದ, ಕುಡ್ದು ಗಾಡಿ ಓಡಿಸಿದ, ಕುಡ್ದು ಗಾಡಿ ಓಡಿಸಿದ ಅಂತಂತೀರಾ. ಅಪ್ಪ ಅವ್ನು ಕುಡ್ದಿಲ್ಲ, ದೇವಸ್ಥಾನ ಮುಗಿಸಿ ಮನೆಗೆ ಬರ್ತಿದ್ದ. ನಿಜ ಹೇಳ್ಬೇಕು, ಅವ್ನು ಕುಡ್ದಿಲ್ಲ ಅವ್ನು. ಸ್ಟೇರಿಂಗ್ ಲಾಕ್ ಲಾಕ್ ಆಗೈತೆ, ಜಾಮ್ ಆಗ್ಬಿಟ್ಟಿದೆ ಎಕ್ಸಲೇಟರ್. ಗಾಯ್ಸ್, ಇದೇ ಮೇನ್ ರೋಡ್. ಯಾವ ರೋಡ್ ಅದು ಇದು? ರಾಜನಕುಂಟೆ ಮೇನ್ ರೋಡ್ ಇದೆ, ಇಲ್ಲೇ ಆಗಿದೆ ಆಕ್ಸಿಡೆಂಟ್. ಅಲ್ಲೇ ನೋಡಿ ಕಬ್ನ ಇದು ಲೈಟ್ ಪೋಲ್. ಸ್ಪೀಡಾಗಿ ಬಂದ ಇಲ್ಲಿಂದ, ಸ್ಪೀಡಾಗಿ ಬಂದೆ ಹಂಪ್ ತೆಗರ್ಸವ್ರೆ, ಹಂಪ್ ತೆಗರ್ಸ್ ನೀಟಾಗಿ ಬಂದ ಗಾಡಿ ಹಿಂಗ್ ಹೋಗಿ ಅಲ್ಲಿ ಹೊಡೆದಿ ಆ ಪೋಲ್ಗೆ. ಅಪ್ಪ ಹತ್ರ ಹೋಗೋಣ ಬಾ.
ಇದೆಲ್ಲ ಬ್ರೈನ್ ಹೋಗ್ಬಿಟ್ಟು ಗೈಸ್, ಇದೆಲ್ಲ ಬಿದ್ದೋಗ್ಬಿಟ್ಟು ಬ್ರೈನ್ ಅಲ್ಲ, ಬ್ರೈನು ಎಲ್ಲ ಆಚೆ ಹೋಗ್ಬಿಟ್ಟಿತ್ತು. ಅಲ್ಲಿ ಜಂಪ್ ಮಾಡಿ ಸ್ಪೀಡಾಗಿ ಬಂದವನೆ, ಸ್ಪೀಡಾಗಿ ಬಂದೆ ನೋಡಿ ಇಲ್ಲಿ ಇಲ್ಲಿ ಹೊಡೆದೈತೆ ತಲೆ. ಸೊ ಇಷ್ಟು ಪಾಟ್ ಹೊಡೆದೈತೆ ನೋಡಿ. ಲೈಟ್ ಲೈಟೇ ಇಲ್ಲ, ಆ ಸ್ಟ್ರೀಟ್ ಲೈಟ್ ಕೆಳಗೆ ಬಿದ್ದೋಗ್ಬಿಟ್ಟೈತೆ, ಅಷ್ಟು ಜ್ವರ ಹೊಡೆದವನೆ. ಅಂದ್ರೆ ಸಿಕ್ಕಾಪಟ್ಟೆ ಗಟ್ಟಿ ಇದೆ ಇದು, ನೆಕ್ಸ್ಟ್ ಲೆವೆಲ್ ಗಟ್ಟಿ ಇದೆ, ಗಟ್ಟಿ ಇದೆ. ಲೈಟೇ ಇಲ್ಲ,
ಅವ್ನು ಬಂದು ಇಲ್ಲಿ ತಲೆ ಕೊಟ್ಟು ಗಾಡಿ ಬಿಟ್ಬಿಡೋದು. ಆ ಗಾಡಿ ಇಲ್ಲಿಂದ ಇಲ್ಲಿಂದ ಕರ್ಸ್ಕೊಂಡ್ ಹೋಗಿ, ಆ ಇಲ್ಲಿಂದ ಕರ್ಸ್ಕೊಂಡ್ ಹೋಗಿ ಯಾವ ತರ ಸಿಗೋ ಇಲ್ಲಿ ಕಿತ್ತೋಗಿ ಅಲ್ಲೋಗ್ಬಿಡೋದು.
ಗಾಡಿ ಫುಲ್ ಟಚ್ ಇಲ್ಲಿ. ಗಾಡಿ ಹೊಡೆದಿದ್ದಾನೆ, ಗಾಡಿ ಹೊಡೆದಿರೋದು
ಆ ಇದು ಅಂದ್ರೆ ಅಲ್ಲಿ ಬಿದ್ದಿದ್ದು ಇಲ್ಲೇ ಇತ್ತು, ಅದೇ ಗಾಡಿ ಇದು ಗಾಡಿ ಹೊಡೆದಿರೋದು.
ನೋಡಿ. ಇದೇನು ಸಿಮೆಂಟ್ ಇಷ್ಟು ಉದ್ದ ಸಿಮೆಂಟ್ ಹಾಕೋದು, ಗಾಡಿ ಹೊಡೆದಿದೆ ಅಂದ್ರೆ ಯಾವ ರೇಂಜ್ ಸ್ಪೀಡ್ ಇರ್ಬೇಕು,
ಇನ್ನು ಹೆಂಗ್ ಬಂಡ ಆಯ್ತು
ಯಾವ ರೇಂಜ್ ಬೆಟ್ಟಾಗಿರ್ಬೇಕು. ಬಂದ ನಮ್ಮ ಸ್ಪೀಡ್ ಅವನೇ, ಆ ಸ್ಪೀಡ್ ಅವನೇ, ಸ್ಪೀಡ್ ಬೇಡ ಸ್ಪೀಡ್ ಅಲ್ಲ ಅವನೇ. ಮೋಸ್ಟ್ಲಿ ಲಾರಿ ಬರ್ತಿತ್ತು ಮೋಸ್ಟ್ಲಿ. ನಂಗೆ ಹೇಳಿ ಅವನು ಬಬ್ಲಿ ಹೇಳಿದ್ದು, ಒಂದ್ ಲಾರಿನ ಸ್ವಲ್ಪ ಓವರ್ಟೇಕ್ ಕೊಡಕ್ ಹೋಗ್ಬಿಟ್ಟು ಪಾಪ ನೋಡಿ. ಅದಕ್ಕೆ ಹೇಳೋದು ಯಾವ ಗಾಡಿಗಳು ಓವರ್ಟೇಕ್ ಕೊಡಕ್ ಹೋಗ್ಬಿಡಿ ಅಂತ. ಕಣ್ ಮುಂದೆ ನೋಡಿ ಹೆಲ್ಮೆಟ್ ನೋಡಿ, ಪುಡಿ ಪುಡಿ ಆಗ್ಬಿಡುತ್ತೆ. ಹೆಲ್ಮೆಟ್ ನೋಡಿ, ಇದು ಹೆಲ್ಮೆಟ್ ಅವ್ರು ಹಾಕಿದ ಹೆಲ್ಮೆಟ್ ಇದು.
ಹೆಲ್ಮೆಟ್ ಒಳಗಡೆ ಎಲ್ಲ ರಕ್ತ.
ಹಾ, ಹೆಲ್ಮೆಟ್ ಹಾಕಿದ್ದ, ಹೆಲ್ಮೆಟ್ ಅವನು ಹಾಕಿದ್ದ, ನಮ್ಗೆ ಗೊತ್ತಾಗಿಲ್ಲ. ನಮ್ಗೆ ಕೇಳಿ ಗೊತ್ತಾಯ್ತು ಹಾಕಿದ್ದ ಹೆಲ್ಮೆಟ್, ಹೆಲ್ಮೆಟ್ ಹಾಕಿದ್ದಂತೆ ನೋಡಿ ಅಲ್ಲಿ. ಈಗ ಹೆಲ್ಮೆಟ್ ನೋಡಿ ಇದೆಯಲ್ಲ, ಅವು ಅಲ್ಲಿ ಹಾಕಿ ಹಾಕ್ಬಿಟ್ಟು ನೋಡಿ ಹೆಂಗಾಗೈತೆ.
ಇದು ಹೆಲ್ಮೆಟ್ ಹೊಡೆದು ಇಲ್ಲಿ ಬಿದ್ದಿರೋದು.
ಹ್ಮ್, ಇಲ್ಲೇ ಬಿದ್ದೋಗ್ಬಿಡ ಕೆಳಗಡೆ ಅಲ್ವಾ? ಇಲ್ಲಿ ಹೊಡೆದ ತಕ್ಷಣ ಈ ಕೆಳಗೆ ಬಿದ್ದೋಗ್ಬಿಟ್ಟವನು.
ಇಲ್ಲಿ ಹೊಡೆದಿದ ತಕ್ಷಣ ಇಲ್ಲೇ ಬಿದ್ದೋಗ್ಬಿಟ್ಟವನು. ಇಲ್ಲ ಇದೆಲ್ಲ ಇಲ್ಲಿ ಚಿನ್ನು ಚಿನ್ನು ಇಲ್ಲಿ ಹೊಡೆದ ಚಿನ್ನು ನೋಡು,
ಹಾ, ಸುಮ್ಮನೆ ಹೊಡೆದೈತೆ ನೋಡಿ. ಹಂಗೆ ಎಳ್ಕೊಂಡ್ ಬಾಡಿನ ಆ ಕಡೆ ಹೋಗೋರ ಆಮೇಲೆ ಅಲ್ವಾ?
ಇಲ್ಲಿ ಹೊಡೆದು ಈ ಕಡೆ ಈ ಕಡೆ ಬಿದ್ದಿದ್ನಂತ ಅವ್ನು ಹಿಂಗೆ ಇಲ್ಲಿ ಹೊಡೆದು ಹಿಂಗ್ ಬಿದ್ದೋಗ್ಬಿಡವನೆ.
ಹಾ,
ನೋಡವನೆ ಇವನ್ನ ಕರ್ದ್ನಂತೆ. ಅಷ್ಟಲ್ಲಿ ಜನ ಎಲ್ಲ ಮುತ್ಕೊಂಡ್ಬಿಟ್ಟು ಇನ್ನ ಆಂಬುಲೆನ್ಸ್ ಕರ್ತ.
ಯೂ ಟರ್ನ್, ಮೇನ್ ರೋಡು, ಖಾಲಿ ರೋಡು. ಸೊ ದಯವಿಟ್ಟು ಎಲ್ಲಾರು ಹೋಗ್ಬೇಕಾದ್ರೆ ಒಂದ್ ಸ್ವಲ್ಪ ಯೋಚನೆ ಮಾಡ್ಕೊಂಡು ಗಾಡಿ ಓಡಿಸಿ, ಯೋಚನೆ ಮಾಡ್ಕೊಂಡು. ಮನೇಲಿ ಅಪ್ಪ ಅಮ್ಮನ ಕಾಯ್ತಾ ಇರ್ತಾರೆ, ನಮ್ಗೋಸ್ಕರ ಕಾಯ್ತಾ ಇರ್ತಾರೆ ಪಾಪ ಅವರೆಲ್ಲ. ರಾತ್ರಿ ಹನ್ನೆರಡುವರೆಗೆ ಮ್ಯಾಟ್ರ್ ಆಗಿತ್ತು, ಹನ್ನೆರಡುವರೆ ನೈಟ್ ಖಾಲಿ ರೋಡ್ ಅಂದ್ಬಿಡು ಅಪ್ಪನು ತಪ್ಸ್ಕೊಂಡ್ ಬಂದ್ಬಿಡು ಸ್ಪೀಡಾಗೆ ಹಿಂಗಾಗೋಯ್ತು. ಗಾಡಿ ಓಡ್ಸೋಕ್ಕಿಂತ ಮುಂಚೆ ಒಂದ್ ಎರಡು ನಿಮಿಷ ಯೋಚನೆ ಮಾಡ್ಕೊಂಡು ಗಾಡಿ ಓಡಿಸಿ ದಯವಿಟ್ಟು. ಒಬ್ಬ ಕಳ್ಕೊಂಡ್ರೆ ನಾವು ಹಾ ಒಂದ್ ಒನ್ ಅವರ್ ಎರಡ್ ಅವರ್ ಲೇಟ್ ಆದ್ರೂ ಪರವಾಗಿಲ್ಲ ಮನೆಗೆ ನೀವು.
ಲೇಟ್ ಆಗೋದು ಪರವಾಗಿಲ್ಲ, ಮನೆಗೆ ಹೋಗ್ರಿ ಅಷ್ಟೇ. ಲೇಟ್ ಆಗೋದು ಪರವಾಗಿಲ್ಲ, ಮನೆಗೆ ಹೋದ್ರೆ.
ನಾನು ಅದನ್ನೇ ಹೇಳೋದು ಎಲ್ಲ ವ್ಲಾಗ್ಗಳು, ಒಂದ್ ಒಂದ್ ಎರಡು ಅವರ್ ಲೇಟ್ ಆದ್ರೂ ಪರವಾಗಿಲ್ಲ, ಸ್ಲೋ ಹೋಗಿ ಸ್ಲೋ ಹೋಗಿ ಅಂತ ಎಷ್ಟು ಹೇಳ್ತೀನಿ.
ಬೇಜಾರಾಗುತ್ತೆ.
ಯೋಚನೆ ಮಾಡಿ. ಇವಾಗ ನೀವು ಈ ತರ ನಿಮ್ಗೆಲ್ಲ ಫ್ರೆಂಡ್ಸ್ ಇದ್ರೆ, ನಿಮ್ ಫ್ಯಾಮಿಲಿ ಇದ್ರೆ, ಈ ತರ ಅವರು ಒಂದ್ ದಿವಸ ಕೊರಗ್ಬೇಕು, ಹಿಂಗಾಯ್ತಲ್ಲ ಬಿಟ್ಟು ಹೋದ್ರಲ್ಲ ನಿನ್ನ. ಪ್ರತಿ ನೀವು ಹೋಗ್ಬಿಡ್ತೀರಾ ಒಂದೇ ಸರಿಗೆ, ನಿಮ್ಮ ಪ್ರೀತಿ ಮಾಡೋರು ನಿಮ್ ಮನೆಯವರು ಪ್ರತಿ ದಿನ ಸಾಯ್ತಾರೆ. ಎಲ್ಲಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಒಂದ್ ಬ್ರೇಕ್ ಇದ್ರೆ ಚೆನ್ನಾಗಿರ್ತಿತ್ತು, ಹೆಲ್ಮೆಟ್ ಹಾಕಿದ್ರೆ ಚೆನ್ನಾಗಿರ್ತಿತ್ತು, ನಮ್ ಜೊತೆ ಇನ್ನೂ ಬದುಕಿ ಬಾಳವನವನು ಹೋಗ್ಬಿಡ ಅಂತ ಅನ್ಬಿಡು. ದಯವಿಟ್ಟು ಫಾಸ್ಟ್ ಆಗಿ ಹೋಗ್ಬೇಡಿ, ಹೋದ್ರು ಹೆಲ್ಮೆಟ್ ಹಾಕೊಳ್ಳಿ, ಸೇಫ್ ಆಗಿ ಹೋಗಿ, ಚೆನ್ನಾಗಿ ಓಡಿಸಿ, ಕಂಟ್ರೋಲ್ ಮಾಡಕ್ ಬಂದ್ರೆ ಮಾತ್ರ ಓಡಿಸಿ, ಸೇಫ್ ಆಗಿರಿ ಅಷ್ಟೇ.
ಏನು ಮಾಡಕ್ಕಾಗಲ್ಲ, ಟೈಮ್ ಅಷ್ಟೇ. ಸೊ ಓಕೆ, ವ್ಲಾಗ್ನ ಎಂಡ್ ಮಾಡ್ತೀನಿ. ಅವ್ನು ಅವ್ನಿಗೆ ಈ ಥರ ಮಳೆ ವೆದರು ಹಿಂಗೆಲ್ಲ ವೆದರ್ ಇದ್ರೆ ಅವ್ನಿಗೆ ತುಂಬಾ ಇಷ್ಟ. ಹಿಂಗೆಲ್ಲ ಆಚೆ ಹೋಗೋಕ್ಕೆಲ್ಲ ಮಿಸ್ ಮಾಡ್ಕೋತೀವಿ, ತುಂಬಾ ಮಿಸ್ ಮಾಡ್ಕೋತೀವಿ, ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತೀವಿ. ನಮ್ಮ ಅಕ್ಕ ಅಂತೂ ತುಂಬಾ ಮಿಸ್ ಮಾಡ್ಕೋತಾಳೆ ಅವನ್ನ ಅವನ್ನ ಅವಳಂತೂ ಮನೆಗೆ ಹೋಗಿಲ್ಲ. ನಮ್ಮ ಅಕ್ಕ ಮನೆಗೆ ಹೋಗಿಲ್ಲ, ಅವಳು ಇಲ್ಲೇ ಅವಳೆ.
ಹತ್ತು ಹೊತ್ತು ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿದೆ.
ಹ್ಮ್ ಸೊ ಓಕೆ, ಎಲ್ಲ ಯಂಗ್ಸ್ಟರ್ಸ್ಗಳಿಗೆ, ನನ್ನ ನನ್ನ ಏಜ್ ಅವ್ರಿಗೆ, ನನಗಿಂತ ಕಮ್ಮಿ ಇರೋ ಏಜ್ ಅವ್ರಿಗೆ ಎಲ್ರಿಗೂ ಒಂದು ಹೇಳ್ಕೊತೀನಿ, ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಗಾಡಿನ ಸ್ಲೋ ಆಗಿ ಓಡಿಸಿ. ದಯವಿಟ್ಟು ಒಂದ್ ಎರಡು ಅವರ್ ಲೇಟ್ ಆದ್ರೂ ಪರವಾಗಿಲ್ಲ, ಸ್ಲೋ ಆಗಿ ಓಡಿಸಿ. ಏನೋ ಅಲ್ವಾ?
ನಿಜ, ಯಾರು ರೇಸ್ ಅಲ್ಲಿ ಇಲ್ಲ. ಇವಾಗ ಎಲ್ಲಿಗೂ ಹೋಗ್ಬೇಕು, ಒಂದ್ ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ. ಅದೇ ಏನಾದ್ರು ಆಯ್ತು, ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಜೀವನ ಪೂರ್ತಿ ನರಳ್ಬೇಕಾಗುತ್ತೆ ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗಿರೋದ್ರಿಂದ. ನೀವು ಫಾಸ್ಟ್ ಹೋಗಿ ಏನು ಮಾಡ್- ಅರ್ಧ ಅರ್ಧ ಗಂಟೆ ಮುಂಚೆ ಎದ್ದೇಳಿ, ಅರ್ಧ ಗಂಟೆ ಮುಂಚೆ ಪ್ಲಾನ್ ಮಾಡಿ ಹೋಗೋದನ್ನ. ಅವಾಗ ನೀವೇನೋ ಆ, ಎಲ್ಲಿ ಎಲ್ಲಿಗೋ ಹೋಗ್ಬೇಕಂತ ಇರ್ತೀರಾ, ಏನೋ ಅರ್ಜೆಂಟ್ ಇತ್ತು ಹೋಗ್ತೀರಾ ಬೇಗ, ಲೇಟ್ ಮಾಡ್ಕೋಬೇಡಿ. ಸೊ ಹೇಳಿ ಅವ್ರಿಗೆ, ಈ ತರ ಮಾಡ್ಕೊಂಡು ಏನಾದ್ರು ಆದ್ರೆ ನಿಮ್ಗೆ ಪ್ರಾಬ್ಲಮ್, ನಿಮ್ ಮನೆಯವ್ರಿಗೆ ಪ್ರಾಬ್ಲಮ್ ತುಂಬಾ.
ಸೊ ಓಕೆ, ನಿನಗೆ ಎಂಡ್ ಮಾಡ್ತೀನಿ ವ್ಲಾಗ್ನ. ಅವನು ನಾವು ಖುಷಿಯಾಗಿರ್ಬೇಕಂತ ಇಷ್ಟ.
ಅವ್ನ ಖುಷಿ ಎಷ್ಟೇ ದುಃಖ ಇದ್ರೆ ನಾವು ಆ, ನಮ್ ಖುಷಿಯಲ್ಲಿ ಅವಳ ಮಕ್ಕ ನೋಡ್ಕೊಂಡು ಅವಳು ಆಟ ಆಡೋದು, ಅವಳು ನಗಾಡೋದು, ಅವಳು ನೋಡ್ಕೊಂಡು ಹೆಂಗೋ ಸ್ವಲ್ಪ ಸಮಾಧಾನ ಮಾಡ್ಕೊಂತೀವಿ ಅವಳು ಇರೋದ್ರಿಂದ.
ಸೊ ಎಲ್ಲರೂ ಇದರಿಂದ ಆಚೆ ಬರೋಣ, ಎಲ್ಲರೂ ನಾರ್ಮಲ್ ಲೈಫ್ನ ಲೀಡ್ ಮಾಡೋಣ. ಇದನ್ನೇ ನೆನ್ಸ್ಕೊಂಡಿದ್ರೆ ನಾವು ವೀಕ್ ಆಗ್ಬಿಡ್ತೀವಿ, ಮತ್ತೆ ಮನೆಯಲ್ಲಿ ಎಲ್ಲರೂ ವೀಕ್ ಆಗ್ಬಿಡ್ತಾರೆ. ಸೊ ಇದನ್ನೇ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಈ ಥರ ತಪ್ಪು ಯಾರಿಗೂ ಆಗ್ಬಾರ್ದು, ನಮ್ಮ ಫ್ರೆಂಡ್ಸ್ಗಳಾಗಿರ್ಲಿ, ನಾವು ಬೇರೆಯವ್ರಿಗಾಗಿರ್ಲಿ, ಪ್ರತಿಯೊಬ್ಬರಿಗೂ ಈ ಥರ ಮತ್ತೆ ತಪ್ಪಾಗ್ಬಾರ್ದು ಅಂತ ಬೇಡ್ಕೋತೀನಿ. ಸೊ ಎಲ್ಲರೂ ಕಮೆಂಟಲ್ಲಿ ಅವನ ಆತ್ಮ ಶಾಂತಿ ಸಿಗ್ಲಿ ಅಂತ ಒಂದು ಏನೋ ನಿಮ್ಗೆ ಏನ್ ಅನ್ಸುತ್ತೋ ಅದು ಕಮೆಂಟ್ ಮಾಡಿ, ಬೇಡ್ಕೊಳ್ಳಿ.
ಮತ್ತೆ ಹುಟ್ಟಿ ಬರ್ಲಿ ಅಂತ ಬೇಡ್ಕೊಳ್ಳಿ.
ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಶೇರ್ ಕಮೆಂಟ್ ಎಲ್ಲ ನಿಮ್ ಇಷ್ಟ, ಮಾಡಬೇಡಿ, ಬಿಟ್ಬಿಡಿ ಬೇಕಾದ್ರೆ ನೋಡಿ ಅಷ್ಟೇ. ಎಲ್ಲವೂ ಶೇರ್ ಮಾಡಿ ಈ ವಿಡಿಯೋನ, ಎಲ್ಲರೂ ಗೊತ್ತಾಗ್ಬೇಕಷ್ಟೇ.
ನಿಮ್ ಫ್ರೆಂಡ್ಸ್ ಎಲ್ಲರಿಗೂ ಹೇಳಿ ಈ ತರ ಮಾಡ್ಬೇಡಿ, ಈ ತರ ಹಿಂಗಾಗಿದೆ ಎಲ್ಲರಿಗೂ ತಿಳಿಸಿ, ಈ ಈ ಬ್ಲಾಗ್ ನ ಎಲ್ಲರಿಗೂ ತೋರಿಸಿ, ಹಿಂಗಾಗುತ್ತೆ ಮಾಡ್ಬೇಡಿ ಅಂತ ತಿಳಿಸಿ ಅಷ್ಟೇ ಸಾಕು.
ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರು ಚೆನ್ನಾಗಿರಿ, ಹೆಲ್ತಿ ಆಗಿರಿ, ಆರಾಮಾಗಿ ಗಾಡಿ ಓಡಿಸಿ. Love you all. Tejas, we miss you.
S.
Bye.